ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ಮಾರ್ಗಶಿರ ಮಾಸ ಪ್ರಾರಂಭವಾಗಿದೆ. ಈ ಮಾರ್ಗಶಿರ ಮಾಸದಲ್ಲಿ ಇದೇ ಗುರುವಾರ ಅಂದರೆ 5ನೇ ತಾರೀಕು ವಿಶೇಷವಾಗಿ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಮೊದಲಿಗೆ ಈ ಪೂಜೆಯನ್ನು ನಾವು ಯಾಕೆ ಮಾಡಬೇಕು, ಹಾಗೆ ಈ ಪೂಜೆಯನ್ನು ಮಾಡಬೇಕಾದಂಥ ನಿಯಮಗಳು ಏನೇನು ಅನ್ನೋದನ್ನು ಮೊದಲಿಗೆ ತಿಳ್ಕೊಳ್ತೀವಿ. ಸ್ನೇಹಿತರೆ, ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಪೂಜೆನ, ಒಂದು ವ್ರತನ ನಾವು ಮಾಡಬೇಕಂದ್ರೆ ಅದರ ಹಿಂದಿರುವ ಕಥೆ ಏನು, ಅದಕ್ಕಿರುವಂಥ ನಿಯಮಗಳನ್ನ ತಿಳ್ಕೊಂಡಾಗ ಮಾತ್ರ ನಮಗೆ ಆ ವ್ರತದ ಸಂಪೂರ್ಣ ಫಲ ಪ್ರಾಪ್ತಿಯಾಗುತ್ತದೆ. ಅದೆಲ್ಲದಕ್ಕಿಂತ ಮುಂಚೆ ನಾವು ಆ ಪೂಜೆಯನ್ನು ಮಾಡಬೇಕು ಅಂದರೆ ನಮ್ಮಲ್ಲಿ ಭಕ್ತಿ, ಶ್ರದ್ಧೆ, ನಂಬಿಕೆ ಈ ಮೂರು ಇದ್ದಾಗ ಮಾತ್ರ ಆ ವ್ರತದ ಸಂಪೂರ್ಣ ಫಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಗುರುವಾರ ಲಕ್ಷ್ಮೀ ಪೂಜೆಯ ವ್ರತದ ಒಂದು ನಿಯಮಗಳನ್ನ ಮತ್ತು ಈ ವ್ರತವನ್ನು ಯಾಕೆ ಮಾಡಬೇಕನ್ನೋದನ್ನು ಸಣ್ಣದಾಗಿ ಚುಟುಕಾಗಿ ಹೇಳ್ಬಿಡ್ತೀನಿ. ಮೊದಲಿಗೆ ಈ ವ್ರತವನ್ನು ನಾವು ಯಾಕೆ ಮಾಡಬೇಕಂತಂದರೆ, ಮನೆಯಲ್ಲಿ ಸದಾ ಬಡತನ, ಕಷ್ಟ, ಎಷ್ಟೇ ದುಡಿದ್ರೂ ನೆಮ್ಮದಿ ಇರೋದಿಲ್ಲ. ಮನೆಯಲ್ಲಿರುವ ಅಶಾಂತಿಯ ನಿವಾರಣೆಗಾಗಿ, ಕುಟುಂಬದ ನೆಮ್ಮದಿಗಾಗಿ, ನಮ್ಮ ದಿನನಿತ್ಯದ ಸಕಲ ಕಾರ್ಯಗಳು ಸುಲಭವಾಗಿ ನಡೆಯಬೇಕಾದರೆ, ಧನ, ಸಿರಿ, ಸಂಪತ್ತು, ಸಕಲ ಅಷ್ಟ ಐಶ್ವರ್ಯಗಳು ಲಭಿಸಬೇಕಾದರೆ ನಾವು ಈ ಒಂದು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಯಾಕಂತಂದರೆ ನಮ್ಮ ಹತ್ರ ಹಣ ಇದ್ದರೆ ಮಾತ್ರ ನಾವು ಏನು ಬೇಕಾದ್ರೂ ಖರೀದಿ ಮಾಡ್ಬೋದು ಅನ್ನೋದು ಒಂದು ನಂಬಿಕೆ. ಅಷ್ಟೇ ಅಲ್ಲ, ಹಣದ ಜೊತೆಗೆ ನಮಗೆ ಈಗ ಆರೋಗ್ಯನೂ ಮುಖ್ಯ. ಹಾಗಾಗಿ ಒಂದೇ ಮಾತಲ್ಲಿ ಹೇಳಬೇಕಂದ್ರೆ, ಮನೆಯಲ್ಲಿ ಶಾಂತಿ ನೆಮ್ಮದಿ ಇರಬೇಕಂದ್ರೆ ಹಣ, ಆರೋಗ್ಯ ಎರಡು ಇರಬೇಕು. ಇವೆರಡು ಇರಬೇಕಂದ್ರೆ ನಾವು ಮಹಾಲಕ್ಷ್ಮಿಯನ್ನು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಪೂಜೆ ಮಾಡಬೇಕು ಸ್ನೇಹಿತರೆ. ಹಾಗಾಗಿ ಮನೆಯ ಸಕಲ ಸಂಕಷ್ಟಗಳನ್ನು ನಿವಾರಣೆ ಮಾಡುವಂಥ ಈ ಒಂದು ಗುರುವಾರ ಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಮಾಡೋದ್ರಿಂದ ಸಕಲ ಸಂಕಷ್ಟಗಳು ನಿವಾರಣೆ ಆಗುತ್ತದೆ ಸ್ನೇಹಿತರೆ. ಹಾಗಾಗಿ ಈ ವ್ರತವನ್ನು ಮಾಡಬೇಕು. ಇನ್ನು ಈ ವ್ರತವನ್ನು ಮಾಡಬೇಕಾದಾಗ ನಾವು ಯಾವೆಲ್ಲ ನಿಯಮಗಳನ್ನ ಪಾಲಿಸ್ಬೇಕನ್ನೋದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಗುರುವಾರ ಲಕ್ಷ್ಮಿ ವ್ರತ ಆಚರಣೆಯ ನಿಯಮಗಳು ಸ್ನೇಹಿತರೆ, ಈ ಒಂದು ವ್ರತವನ್ನು ಮಾರ್ಗಶಿರ ಮಾಸದಲ್ಲಿ ಬರುವ ಮೊದಲನೆಯ ಗುರುವಾರ ಸಂಕಲ್ಪ ಮಾಡಿ ಈ ಒಂದು ಪೂಜೆಯನ್ನು ನಾವು ಪ್ರಾರಂಭ ಮಾಡಬೇಕಾಗುತ್ತೆ. ಹಾಗೆ ಈ ವರ್ಷದಲ್ಲಿ ಅಂದರೆ 2024ರಲ್ಲಿ 4 ಗುರುವಾರ ಬಂದಿದೆ. ಮೊದಲನೇ ವಾರ ನಾವು ಸಂಕಲ್ಪವನ್ನು ಮಾಡಿ ಈ ವ್ರತವನ್ನು ಪ್ರಾರಂಭ ಮಾಡಬೇಕು ಸ್ನೇಹಿತರೆ. ಇನ್ನು ಎರಡನೆಯ ನಿಯಮ ಬಂದು, ಈ ವ್ರತವನ್ನು ಯಾರು ಮಾಡ್ತಾರಲ್ಲ ಅವರು ಇಡೀ ದಿನ ಉಪವಾಸ ಇರಬೇಕಾಗುತ್ತೆ. ಇದು ಒಂದು ನಿಯಮ, ಇದನ್ನು ಕಟ್ಟುನಿಟ್ಟಾಗಿ ನಾವು ಪಾಲಿಸಲೇಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಗುರುವಾರ ಲಕ್ಷ್ಮೀ ವ್ರತವನ್ನು ಒಂದು ವರ್ಷ ಪರ್ಯಂತ ಪ್ರತಿ ಗುರುವಾರನೂ ಮಾಡ್ಬೋದು, ಅಥವಾ ಪ್ರತಿ ಗುರುವಾರ ಲಕ್ಷ್ಮಿಯ ಸ್ತೋತ್ರ ಹಾಗೂ ಲಕ್ಷ್ಮಿಯ ಅಷ್ಟೋತ್ತರಗಳನ್ನು ನಾವು ಗುರುವಾರ ದಿವಸ ಭಕ್ತಿ ಮತ್ತು ನಂಬಿಕೆಯಿಂದ ಓದಬೇಕು ಸ್ನೇಹಿತರೆ. ಇನ್ನು ಈ ವ್ರತವನ್ನು ಹಿಡಿದಂಥ ಯಾರು ಸಂಕಲ್ಪವನ್ನು ಮಾಡಿ ಈ ವ್ರತವನ್ನು ಮಾಡ್ತಿರ್ತಾರಲ್ಲ, ಅವ್ರು ಅಕಸ್ಮಾತ್ ಏನೋ ಒಂದು ಅನಿವಾರ್ಯ ಬಂದು ಬೇರೆ ಊರಿಗೆ ಹೋದರೆ ಅವ್ರ ಮನೆಯಲ್ಲಿರುವಂಥ ಬೇರೆ ಹೆಣ್ಮಕ್ಳು ಈ ಒಂದು ಪೂಜೆಯನ್ನು ಮಾಡ್ಬೋದು. ಆದರೆ ಈ ವ್ರತವನ್ನು ಯಾರು ಸಂಕಲ್ಪ ಮಾಡಿ ಈ ವ್ರತವನ್ನು ಪ್ರಾರಂಭ ಮಾಡಿರ್ತಾರಲ್ಲ, ಉಪವಾಸ ಮಾತ್ರ ಅವರೇ ಇರಬೇಕು ಸ್ನೇಹಿತರೆ. ಇನ್ನು ಮಾರ್ಗಶಿರ ಮಾಸದ ಕೊನೆಯ ಗುರುವಾರ ಅಂದರೆ 1, 2, 3, 4ನೇ ಗುರುವಾರ ನಾವು ಏನು ಉದ್ಯಾಪನ ಮಾಡಿ ಮುಗಿಸ್ತೀವಲ್ಲ ವ್ರತನ, ಅವತ್ತು ನಮ್ಮ ಶಕ್ತಿ ಅನುಸಾರ ಹೆಣ್ಮಕ್ಕಳನ್ನ ಮನೆಗೆ ಕರೆದು ಮುತ್ತೈದೆಯವ್ರನ್ನ ಕರೆದು ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೆ ಊಟ ಮಾಡೋದು, ಅಥವಾ ನಮ್ಗೆ ಊಟ ಮಾಡಿಸೋಕ್ಕೆ ಶಕ್ತಿ ಇಲ್ಲ ಅನ್ನೋರು ಎಲೆ ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು ಈ ರೀತಿಯಾಗಿ ಫಲತಾಂಬೂಲವನ್ನು ಕೊಟ್ಟು ಅವರಿಗೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದವನ್ನು ತಗೊಳ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಸಂಪೂರ್ಣ ಪೂಜಾ ಫಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಇನ್ನು ಈ ಗುರುವಾರ ಲಕ್ಷ್ಮೀ ವ್ರತದಿಂದ ಧನ, ಸಿರಿ, ಸಂಪತ್ತು ಲಭಿಸುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ವ್ರತವನ್ನು ಶುದ್ಧ ಮನಃಶರೀರದಿಂದ ಶಾಂತವಾಗಿ ಪೂಜಾ ವ್ರತ ಆಚರಣೆಯನ್ನು ಮಾಡಬೇಕಾಗುತ್ತೆ. ಅಂದರೆ ನಮ್ಮ ಮನಸ್ಸನ್ನು ಶುದ್ಧಿಯಾಗಿಟ್ಕೊಂಡು ಆ ದಿನ ಆದಷ್ಟು ಯಾರ ಜೊತೆನೂ ನಾವು ಜಗಳ ಮಾಡದೆ, ಕದನವನ್ನು ಮಾಡದೆ, ಮನೆಯಲ್ಲಿ ಯಾರಿಗೂ ಅವಾಚ್ಯವಾದಂಥ ಶಬ್ದಗಳಿಂದ ಬೈದೆ ಶುದ್ಧವಾಗಿದ್ದು ಪೂಜೆಯನ್ನು ಮಾಡಿದರೆ ಆ ಒಂದು ಪೂಜೆಯ ಸಂಪೂರ್ಣ ಫಲ ಸಿಗುತ್ತೆ ಸ್ನೇಹಿತರೆ. ಇನ್ನು ಈ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಗುರುವಾರ ಕಥಾ ಪೂಜಾ ವಿಧಾನ ಮತ್ತು ಆ ಕಥೆಯನ್ನು ಓದಬೇಕು. ಅಂದರೆ ಇದನ್ನು ಸಂಕಲ್ಪಪೂರ್ವಕವಾಗಿ ಮಾಡಿ ಈ ವ್ರತದ ಒಂದು ಕತೆ ಬುಕ್ಕು ಸಿಗುತ್ತೆ ಸ್ನೇಹಿತರೆ. ಆ ಬುಕ್ಕನ್ನು ತೊಗೊಂಡು ಬಂದು ಆ ಪೂರ್ಣವಾದಂಥ ಒಂದು ಕಥೆಯನ್ನು ಓದಬೇಕು. ಇದಿಷ್ಟು ಈ ಒಂದು ಗುರುವಾರ ಲಕ್ಷ್ಮಿ ಪೂಜೆಯ ಒಂದು ನಿಯಮಗಳು ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಒಂದು ವ್ರತವನ್ನು ಮಾಡೋದ್ರಿಂದ
ಮನೆಯಲ್ಲಿ ಸದಾ ನೆಮ್ಮದಿ, ಸುಖ, ಶಾಂತಿ ನೆಲೆಸುತ್ತೆ ಮತ್ತು ಮನೆ ಅಭಿವೃದ್ಧಿ ಕಾಣುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಮನೆ ಮತ್ತು ಮನೆತನ ಉದ್ಧಾರವೂ ಸಹ ಆಗುತ್ತೆ. ಹಾಗಾಗಿ ಈ ಗುರುವಾರದ ಲಕ್ಷ್ಮೀ ವ್ರತವನ್ನು ತಪ್ಪದೆ ಎಲ್ಲರೂ ಮಾಡಿ ಸ್ನೇಹಿತರೆ. ಇನ್ನು ನಾನು ಮುಂದಿನ ವಿಡಿಯೋದಲ್ಲಿ ಗುರುವಾರ ಲಕ್ಷ್ಮೀ ಪೂಜೆನ ಯಾವ ರೀತಿ ಮಾಡಬೇಕು, ಯಾವೆಲ್ಲ ವಸ್ತುಗಳನ್ನ ಸಿದ್ಧಪಡಿಸಿ ಇಟ್ಕೊಳ್ಬೇಕು, ಈ ವ್ರತದ ಒಂದು ಕತೆ ಏನು, ಇದರ ಹಿಂದೆ ಒಂದು ಸುಂದರವಾದ ಕತೆ ಇದೆ ಸ್ನೇಹಿತರೆ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದೇ ಒಂದು ಲೈಕನ್ನು ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ.